ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Akshara Ayurveda ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಬಾಲಸುಬ್ರಹ್ಮಣ್ಯ. ಇಂದಿನ ದಿನ ಮತ್ತೊಂದು ಬಹಳ ಉಪಯುಕ್ತವಾದ ಹಾಗೂ ಎಲ್ಲ ವರ್ಗದವರು, ಎಲ್ಲ ವಯೋಮಾನದವರು, ಲಿಂಗಭೇದವಿಲ್ಲದೆ ಎಲ್ಲ ವೃತ್ತಿಯವರು ಕೂಡ ಇದನ್ನು ಅರಿತುಕೊಂಡು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ಆ ಮೂಲಕ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದ ಒಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಬಹಳಷ್ಟು ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಅನಿವಾರ್ಯತೆಯಿಂದಲೋ ಕಾರ್ಯಬಾಹುಳ್ಯದಿಂದಲೋ ಅಥವಾ ಕೆಲಸದ ಒತ್ತಡದಿಂದಲೋ ಕೆಲವೊಮ್ಮೆ ನಮ್ಮ ದೈನಂದಿನ ಜೀವನದಲ್ಲಿ ಪ್ರಕೃತಿಯ ಕರೆಗೆ ಹೋಗೊಡದೆ ಅದನ್ನು ಮುಂದೆ ಹಾಕ್ತೇವೆ. ಉದಾಹರಣೆಗೆ, ವಿಪರೀತ ಒತ್ತಡದ ಕೆಲಸ ಇದ್ದಾಗ ಮಲ ಮೂತ್ರ ಇತ್ಯಾದಿಗಳು ಬಂದಾಗ ನಾವು ಅದನ್ನು ತಡೆ ಹಿಡಿತೇವೆ, ಮತ್ತೆ ಮಾಡುವ ಅಂತ ಹೇಳಿ ಆಲೋಚನೆ ಮಾಡ್ತೇವೆ. ಈ ಕೆಲವೊಂದು ವಿಷಯಗಳು ಬಹಳವಾಗಿ ನಮ್ಮ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮವನ್ನು ಬೀರಬಹುದಾಗಿದೆ. ಅಷ್ಟೇ ಅಲ್ಲದೆ ಹಲವಾರು ರೋಗಗಳ ಹುಟ್ಟಿಗೂ ಕಾರಣವಾಗಬಹುದಾಗಿದೆ. ಹಾಗಾಗಿ ಆಯುರ್ವೇದದಲ್ಲಿ ಆಚಾರ್ಯರು ನೈಸರ್ಗಿಕವಾಗಿ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ವೇಗಗಳನ್ನು ಹೆಸರಿಸಿದ್ದಾರೆ. ಅವುಗಳ ವೇಗವನ್ನು ತಡೆ ಹಿಡಿಯಬಾರದು ಎಂದು ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಪ್ರಮಾಣವಾಗಿ ಶ್ಲೋಕ ಹೀಗಿದೆ: ನ ವೇಗಾನ್ ಧಾರಯೇದ್ವಾತ ವಿಣ್ಮೂತ್ರಕ್ಷವತೃಕ್ಷುಧಾಂ ನಿದ್ರಾಕಾಶಶ್ರಮಶ್ವಾಸ ಜೃಂಭಾಶ್ರುಚ್ಛರ್ದಿರೇತಸಾಂ. ಅಂದರೆ ಈ ಒಂದು 13 ವಿಷಯಗಳು ನಮ್ಮ ದೇಹದಲ್ಲಿ ನೈಸರ್ಗಿಕವಾಗಿ ಆಗುವಂತಹದ್ದು, ಅವನ್ನು ಯಾವುದೇ ಕಾರಣಕ್ಕೂ ತಡೆ ಹಿಡಿಯಬಾರದು ಎಂದು ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಒಂದೊಂದಾಗಿ ಅವುಗಳನ್ನು ತಡೆ ಹಿಡಿದಲ್ಲಿ ಆಗಬಹುದಾದ ಅನೇಕ ಬಗೆಯ ಕಾಯಿಲೆಗಳು ಮತ್ತು ಅವುಗಳಿಗೆ ಪ್ರತ್ಯೇಕವಾಗಿ ಚಿಕಿತ್ಸೆಗಳನ್ನು ಕೂಡ ಸವಿಸ್ತಾರವಾಗಿ ಆಚಾರ್ಯರು ಆಯುರ್ವೇದ ಗ್ರಂಥಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ವೇಗಗಳು ಹೀಗಿವೆ. ಮೊದಲನೆಯದಾಗಿ ಅಪಾನವಾಯು ಅಥವಾ ಅಧೋವಾತ ಅಂತ ಏನು ಹೇಳ್ತೇವೆ, ಅದನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ತಡೆ ಹಿಡಿಯಬಾರದು. ಮಲ, ಮೂತ್ರ, ಅಕ್ಷಿ ಅಥವಾ ಸೀನುವಿಕೆ, ಹಸಿವೆ, ಬಾಯಾರಿಕೆ, ನಿದ್ರೆ ಬರುವ ಸಮಯದಲ್ಲಿ ನಿದ್ರೆಯನ್ನು ಮಾಡಬೇಕು. ಕೆಮ್ಮು, ಶ್ರಮಶ್ವಾಸ ಅಂತ ಹೇಳಿದರೆ ನಾವು ಯಾವುದೇ ಒಂದು ಅಧಿಕವಾದ ದೈಹಿಕವಾಗಿ ಕಾರ್ಯವನ್ನು ಮಾಡಿದಾಗ ನಮ್ಮ ಉಸಿರಾಟದ ವೇಗವನ್ನು ಹೆಚ್ಚಿಸಿಕೊಂಡು ಉಸಿರಾಡ್ತೇವೆ. ಅದನ್ನು ಕೂಡ ಯಾವುದೇ ಕಾರಣಕ್ಕೂ ತಡೆ ಹಿಡಿಯದೆ ಉಸಿರಾಡಬೇಕು. ಆಕಳಿಕೆ, ಕಣ್ಣಿನಲ್ಲಿ ಬರಬಹುದಾದಂಥ ನೀರು, ಅದು ಸುಖಜನ್ಯವಾಗಿರಬಹುದು ಅಥವಾ ದುಃಖಜನ್ಯವಾಗಿರಬಹುದು. ವಾಂತಿ, ವಾಂತಿ ಬಂದಾಗ ಅದನ್ನು ಯಾವುದೇ ಕಾರಣಕ್ಕೂ ಬಾಯಿಗೆ ಕೈಯನ್ನು ಅಡ್ಡ ಹಿಡಿದು ತಡೆಯುವ ಪ್ರಯತ್ನವನ್ನು ಮಾಡಬಾರದು. ಮತ್ತು ಶುಕ್ರವೇಗ, ಯಾವಾಗ ವೀರ್ಯ ಸ್ಖಲನಕ್ಕೆ ಸಿದ್ಧವಾಗಿ ಹೊರಗಡೆ ಬರುತ್ತದೆಯೋ ಆಗ ಅದನ್ನು ಯಾವುದೇ ಕಾರಣಕ್ಕೂ ಆ ವೇಗವನ್ನು ತಡೆ ಹಿಡಿಯದೆ ವಿಸರ್ಜನೆಯನ್ನು ಮಾಡಿಬಿಡಬೇಕು. ಈ ಎಲ್ಲ ನೈಸರ್ಗಿಕ ವೇಗಗಳನ್ನು ತಾವಾಗಿಯೇ ವಿಸರ್ಜನೆಗೆ ಬಂದಾಗ ಅದನ್ನು ನಾವು ಮೂತ್ರ, ಮಲ ಇತ್ಯಾದಿಗಳಂತೆ ವಿಸರ್ಜನೆ ಮಾಡಿ ಅದನ್ನು ಉಪಶಮನಗೊಳಿಸಿಕೊಳ್ಳಬೇಕೆಂದು ಆಯುರ್ವೇದದಲ್ಲಿ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ.
ಇವೆಲ್ಲವೂ ಬಹುತೇಕವಾಗಿ ವಾತದೋಷದ ಅಧೀನದಲ್ಲಿ ಬರುವ ಕಾರಣ ಒಂದು ವೇಳೆ ನಾವು ಅದನ್ನು ತಡೆ ಹಿಡಿದದ್ದೇ ಆದಲ್ಲಿ ಬಹುತೇಕವಾದ ವ್ಯಾಧಿಗಳು ಬರಬಹುದು ಎಂದು ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಇದು ವಿಶೇಷವಾಗಿ ನೋಡಿದರೆ ಇದೆಲ್ಲವೂ ಅಟೋನಾಮಿಕ್ ನರ್ವಸ್ ಸಿಸ್ಟಮ್ ಅಥವಾ ಸ್ವನಿಯಂತ್ರಿತ ನರವ್ಯೂಹದ ಅಡಿಯಲ್ಲಿ ಬರುವಂತಹ ನೈಸರ್ಗಿಕವಾದ ದೇಹದ ಬಯಕೆಗಳು. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನಾವು ತಡೆ ಹಿಡಿಯದೆ ಅದನ್ನು ಆ ಕಾಲಕ್ಕೆ ವಿಸರ್ಜಿಸಬೇಕು. ಮುಂದೆ ಇದೇ ಆಯುರ್ವೇದದ ಗ್ರಂಥಗಳಲ್ಲಿ ಯಾವ ಒಂದು ನೈಸರ್ಗಿಕ ಬಯಕೆಗಳನ್ನು ಅಥವಾ ಈ ಒಂದು ವೇಗಗಳನ್ನು ತಡೆ ಹಿಡಿಯಬೇಕು, ತಡೆ ಹಿಡಿಯಲೇಬೇಕಾದ ವೇಗಗಳು ಅಂತೇಳಿ ಮತ್ತೊಂದು ಪ್ರಕರಣದಲ್ಲಿ ಪ್ರತ್ಯೇಕವಾಗಿ ಉಲ್ಲೇಖಿಸಿದ್ದಾರೆ. ಅದನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ಮುಂದಿನ ಒಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.